ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ I love Muhammad ಎನ್ನುವಂಥ ವಾಕ್ಯವನ್ನ ನೀವೆಲ್ಲರೂ ಕೂಡ ಗಮನಿಸಿರಬಹುದು. ಟ್ರೆಂಡಿಂಗ್ನಲ್ಲಿ ಇರುವಂತಹ ವಾಕ್ಯ ಸೋಷಿಯಲ್ ಮೀಡಿಯಾ ಸೇರಿದಂತೆ ಸಾಕಷ್ಟು ಕಡೆಗಳಲ್ಲಿ ಸದ್ದಾಗ್ತಾ ಇದೆ. ಇದೇ ವಾಕ್ಯ ಇದೀಗ ಸಾಕಷ್ಟು ಕಡೆಗಳಲ್ಲಿ ಗಲಾಟೆ, ಪ್ರತಿಭಟನಾಕಾರರು ಹಾಗೆ ಪೊಲೀಸ್ ನಡುವೆ ಸಂಘರ್ಷ, ಕಲ್ಲು ತೂರಾಟ ಇದೆಲ್ಲದಕ್ಕೂ ಕೂಡ ಕಾರಣ ಆಗಿದೆ. ಜೊತೆಗೆ ಇದು ರಾಜಕೀಯ ರೂಪವನ್ನು ಕೂಡ ಪಡೆದುಕೊಳ್ತಾ ಇದೆ. ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ಚರ್ಚೆಯೂ ಕೂಡ ಆರಂಭ ಆಗಿದೆ. I love ಮೊಹಮ್ಮದ್ಗೆ ವಿರುದ್ಧವಾಗಿ I love Mahadev ಅನ್ನೋದು ಕೂಡ ಆರಂಭ ಆಗಿದೆ. ಹಾಗಾದ್ರೆ ಏನಿದು I love Muhammad? ಎಲ್ಲಿಂದ ಇದು ಸೃಷ್ಟಿಯಾಗಿದ್ದು, ಈಗ ಯಾವ್ಯಾವ ರೂಪವನ್ನು ಪಡೆದುಕೊಳ್ತಾ ಇದೆ, ಎಲ್ಲಿವರೆಗೆ ಹೋಗ್ತಾ ಇದೆ, ಅದೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಆರಂಭದಲ್ಲಿ ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ಶುರುವಾಗಿದ್ದು ಸದ್ಯ ಕರ್ನಾಟಕದವರೆಗೂ ಕೂಡ ಬಂದು ತಲುಪಿದೆ. ನಮ್ಮ ಕರ್ನಾಟಕದ ದಾವಣಗೆರೆಯಲ್ಲೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಲಾಟೆ ಆಗಿದೆ. ಒಂದಷ್ಟು ಮಂದಿಯ ವಿರುದ್ಧ ದೂರು ಕೂಡ ದಾಖಲಾಗಿದೆ. ಹಾಗಾದ್ರೆ ಏನು ಡೀಟೇಲ್ ಆಗಿ ಗಮನಿಸ್ತಾ ಹೋಗೋಣ. ನೀವೆಲ್ಲರೂ ಇಷ್ಟಪಟ್ಟಂತ Seven Sands Tourism Company Kashi ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ 39,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಗಯಾ, ಬೋಧ್ಗಯಾ 5 ದಿನಗಳ ಕಾಲ ಓಡಾಡಬಹುದು. ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, AC transport ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಅಕ್ಟೋಬರ್ 25. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನು ಬುಕ್ ಮಾಡಿ. ಬಂಧುಗಳೇ, ಅದು ಸೆಪ್ಟೆಂಬರ್ 4ನೇ ತಾರೀಕು ಈದ್ ಮಿಲಾದ್ನ ಸಂಭ್ರಮಾಚರಣೆ ಅಥವಾ ಮೆರವಣಿಗೆ ನಡೀತಾ ಇರುತ್ತೆ. ಮೆರವಣಿಗೆ ನಡೆಯುವಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಹೊಸ ಬ್ಯಾನರ್ ಕಾಣಿಸುತ್ತೆ. ಆ ಬ್ಯಾನರ್ನಲ್ಲಿ ದೊಡ್ಡದಾಗಿ I love Muhammad ಅಂತ ಹೇಳಿ ಪ್ರಿಂಟ್ ಮಾಡಲಾಗಿರುತ್ತೆ. ಆ ಬ್ಯಾನರ್ ಅನ್ನ ಒಂದಷ್ಟು ಯುವಕರು ಮೆರವಣಿಗೆಯಲ್ಲಿ ಹಿಡ್ಕೊಂಡು ಬರ್ತಿರ್ತಾರೆ. ಜೊತೆಗೆ ಅಲ್ಲಿ ಸ್ಥಳೀಯವಾಗಿ ಇದ್ದಂಥ ಒಂದಷ್ಟು ಅಂಗಡಿ ಮುಂಗಟ್ಟುಗಳಲ್ಲಿ ಅಥವಾ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಆ ಬ್ಯಾನರ್ ಅನ್ನ ಅಳವಡಿಸಲಾಗಿರುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ I love Muhammad ಅನ್ನೋದು ಕಾಣಿಸ್ತಾ ಇರುತ್ತೆ. ಯಾವಾಗ ಈ ಬ್ಯಾನರ್ ಅನ್ನ ತಗೊಂಡು ಬಂದರೋ ತಕ್ಷಣವೇ ಅಲ್ಲಿದ್ದಂಥ ಸ್ಥಳೀಯ ಹಿಂದೂ ಸಂಘಟನೆಯವರು ಇದಕ್ಕೆ ತೀವ್ರವಾದಂಥ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಅವರು ಆಕ್ಷೇಪಕ್ಕೆ ಕೊಟ್ಟಂತ ಕಾರಣ ಏನಪ್ಪಾ ಅಂದ್ರೆ, ಇಷ್ಟು ವರ್ಷಗಳ ಕಾಲ ನೀವು ಕೇವಲ ಮೆರವಣಿಗೆಯನ್ನ ಮಾತ್ರ ಮಾಡ್ತಾ ಇದ್ರಿ, ಈ ರೀತಿಯಾಗಿ ಬ್ಯಾನರ್ನ ಪ್ರದರ್ಶನ ಮಾಡ್ತಾ ಇರಲಿಲ್ಲ, ಇದ್ಯಾವುದೋ ಹೊಸ ಸಂಪ್ರದಾಯವನ್ನ ಆರಂಭಿಸಿದ್ದೀರಿ, ಇದರ ಹಿಂದೆ ಬೇರೆಯದ್ದೇ ಆದಂಥ ಉದ್ದೇಶ ಇದೆ, ನೀವು ಕೋಮು ಪ್ರಚೋದನೆಯನ್ನ ಮಾಡ್ತಾ ಇದ್ದೀರಿ ಅಥವಾ ಉದ್ದೇಶಪೂರ್ವಕವಾಗಿ ಇನ್ಯಾರನ್ನೋ ಕೆಣಕುವಂತ ಕೆಲಸವನ್ನ ಮಾಡ್ತಿದ್ದೀರಿ, ಈ ರೀತಿಯಾಗಿ ಬ್ಯಾನರ್ ತಗೊಂಡು ಬರೋದು ಸರಿಯಲ್ಲ, ಹಿಂದಿನ ಸಂಪ್ರದಾಯ ಏನಿದೆ ಅದನ್ನೇ ಫಾಲೋ ಮಾಡಬೇಕಾಗುತ್ತೆ ಎನ್ನುವ ರೀತಿಯಲ್ಲಿ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ.
ಅಷ್ಟು ಮಾತ್ರ ಅಲ್ಲ, ಅಷ್ಟೊತ್ತಿಗೆ ಪೊಲೀಸರು ಕೂಡ ಎಂಟ್ರಿ ಆಗ್ತಾರೆ. ಪೊಲೀಸರು ಕೂಡ ಬ್ಯಾನರ್ ಅನ್ನ ತೆರವುಗೊಳಿಸುವಂತ ಕೆಲಸವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಪೊಲೀಸರು ಹೇಳಿದ್ದೇನಪ್ಪಾ ಅಂದ್ರೆ, ನೀವು ಬ್ಯಾನರ್ ಅನ್ನ ಅಳವಡಿಸಬೇಕು ಅಂತಾದ್ರೆ ಮೊದಲಿಗೆ ಅನುಮತಿಯನ್ನು ಪಡ್ಕೊಳ್ಬೇಕಾಗತ್ತೆ. ಅದರಲ್ಲೂ ಕೂಡ ಇಂತಹ ಮೆರವಣಿಗೆ ಅಂದ್ರೆ ಧಾರ್ಮಿಕ ಮೆರವಣಿಗೆ ಅಂತ ಸಂದರ್ಭದಲ್ಲಿ ಹಿಂದಿನಿಂದ ಯಾವ ಸಂಪ್ರದಾಯವನ್ನ ಫಾಲೋ ಮಾಡ್ಕೊಂಡು ಬಂದಿರ್ತೀರಿ ಆ ಸಂಪ್ರದಾಯಕ್ಕಷ್ಟೇ ನಾವು ಅನುಮತಿಯನ್ನ ಕೊಡ್ತೀವಿ. ಹೊಸ ಸಂಪ್ರದಾಯವನ್ನ ಆರಂಭಿಸ್ತೀರಿ ಅಂತಾದ್ರೆ ಅದಕ್ಕೆ ಅವಕಾಶ ಇಲ್ಲ. ಅಷ್ಟರ ಮೇಲೂ ಆರಂಭಿಸಬೇಕು ಅಂತಾದ್ರೆ ಪೊಲೀಸರ ಅನುಮತಿಯನ್ನ ಪಡಿಬೇಕಾಗತ್ತೆ ಎನ್ನುವ ರೀತಿಯಲ್ಲಿ ಪೊಲೀಸರು ಕೂಡ ಅಲ್ಲಿ ಬ್ಯಾನರ್ ಅನ್ನ ತೆರವುಗೊಳಿಸುವಂತ ಕೆಲಸವನ್ನ ಆರಂಭಿಸಿ ಬಿಡ್ತಾರೆ. ಆಗ ಅಲ್ಲಿ ಸ್ಥಳೀಯ ಮುಸ್ಲಿಂ ಯುವಕರು ಹಾಗೆ ಹಿಂದೂ ಸಮುದಾಯದವರ ನಡುವೆ ಒಂದು ಸಣ್ಣದಾಗಿರುವಂತಹ ಗಲಾಟೆ, ಸಂಘರ್ಷ ಎಲ್ಲವೂ ಕೂಡ ನಡೆಯುತ್ತೆ. ಪೊಲೀಸರು ಹಾಗೂ ಅಲ್ಲಿದ್ದಂಥ ಮೆರವಣಿಗೆಯಲ್ಲಿದ್ದಂಥವ್ರ ನಡುವೆಯೂ ಕೂಡ ಸಣ್ಣದಾಗಿ ಒಂದಷ್ಟು ಸಂಘರ್ಷ ಅಂಥದ್ದೆಲ್ಲವೂ ಕೂಡ ನಡೆಯುತ್ತೆ. ಅದಾದ ಬಳಿಕ ಪೊಲೀಸರು ಏನ್ ಮಾಡ್ತಾರೆ ಅಂದ್ರೆ, ಈ ರೀತಿಯಾಗಿ ಬ್ಯಾನರ್ ಅನ್ನ ಅಳವಡಿಸಿದಂತಹ ಕಾರಣಕ್ಕಾಗಿ ಹೆಚ್ಚು ಕಡಿಮೆ 24 ಮಂದಿಯ ವಿರುದ್ಧ FIR ಅನ್ನ ದಾಖಲು ಮಾಡ್ತಾರೆ, ಅಂದ್ರೆ ದೂರನ್ನ ದಾಖಲಿಸಿಕೊಳ್ತಾರೆ. ಆಗ ಪೊಲೀಸರು ಕೊಟ್ಟಂತ ಕಾರಣ ಏನಪ್ಪಾ ಅಂದ್ರೆ, ಮೆರವಣಿಗೆಯಲ್ಲಿ ಹೊಸ ಪದ್ಧತಿಯನ್ನು ಆರಂಭಿಸಿದ್ದೀರಿ ಅಥವಾ ಸಂಪ್ರದಾಯವನ್ನ ಆರಂಭಿಸಿದ್ದೀರಿ, ಇದು ಕೋಮು ಸೌಹಾರ್ದತೆಯನ್ನು ಹಾಳು ಮಾಡುತ್ತೆ ಅಥವಾ ಕೋಮು ಪ್ರಚೋದನೆಯನ್ನು ಕೊಡಬಹುದು, ಆ ಕಾರಣಕ್ಕಾಗಿ ನಾವು ದೂರನ್ನು ದಾಖಲಿಸಿದ್ದೇವೆ ಅಂತ ಹೇಳಿ. ತಕ್ಷಣವೇ ಕಾನ್ಪುರದ ರಾವತ್ಪುರದಲ್ಲಿ ಇದು ಆರಂಭ ಆಗಿದ್ದು ಪಕ್ಕದ ಎಲ್ಲ ಕಡೆಗಳಲ್ಲೂ ಕೂಡ ಇದು ಸ್ಪ್ರೆಡ್ ಆಗೋದಕ್ಕೆ ಶುರುವಾಗುತ್ತೆ. ಎಲ್ಲರೂ ಆ ಸಂದರ್ಭದಲ್ಲಿ ಹೇಳಿದ್ದೇನಪ್ಪಾ ಅಂದ್ರೆ, ಈ ರೀತಿಯಾಗಿ I love Muhammad ಅಂದ್ರೆ ತಪ್ಪೇನು, ನಮ್ಮ ಧಾರ್ಮಿಕ ಸ್ವಾತಂತ್ರ್ಯವನ್ನು ನಾವು ಪ್ರದರ್ಶನವನ್ನ ಮಾಡಿದ್ದೇವೆ, ಯಾರನ್ನು ಕೂಡ ನಾವು ಕೆಣಕುವಂತ ಕೆಲಸವನ್ನ ಮಾಡಿಲ್ಲ, ಆದರೆ ಪೊಲೀಸರು ನಮ್ಮ ವಿರುದ್ಧವೇ ದಬ್ಬಾಳಿಕೆಯನ್ನ ಮಾಡಿದ್ದಾರೆ, ನಮ್ಮ ವಿರುದ್ಧವೇ ದೂರನ್ನ ದಾಖಲಿಸಿದ್ದಾರೆ, ಇದು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ರೀತಿಯಲ್ಲಿ ಸಣ್ಣದಾಗಿ ಪ್ರತಿಭಟನೆ ನಿಧಾನಕ್ಕೆಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗೋದಕ್ಕೆ ಶುರುವಾಗುತ್ತೆ. ಅಕ್ಕಪಕ್ಕದ ನಗರಗಳಿಗೆ, ಕೇವಲ ಉತ್ತರ ಪ್ರದೇಶಕ್ಕೆ ಮಾತ್ರ ಸೀಮಿತ ಆಗಿತ್ತು, ಅದರಿಂದ ಆಚೆಗೆ ಬಂದಿರಲಿಲ್ಲ. ಆದರೆ ಹೀಗಿದ್ದಂಥ ಸಂದರ್ಭದಲ್ಲಿ ಯಾವಾಗ ಉತ್ತರ ಪ್ರದೇಶದ ಸೋಷಿಯಲ್ ಮೀಡಿಯಾದಲ್ಲಿ ಇದು ವೈರಲ್ ಆಗೋದಕ್ಕೆ ಶುರುವಾಗುತ್ತೋ, ಟ್ರೆಂಡ್ ಆಗೋದಕ್ಕೆ ಶುರುವಾಗುತ್ತೋ, ಜನ ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗ ಆಕ್ರೋಶವನ್ನು ವ್ಯಕ್ತಪಡಿಸೋದಕ್ಕೆ ಶುರು ಮಾಡ್ಕೊಳ್ತಾರೋ, ತಕ್ಷಣವೇ AIMIM ಮುಖ್ಯಸ್ಥ ಆಗಿರುವಂತಹ ಅಸಾದುದ್ದೀನ್ ಓವೈಸಿ ಒಂದು ಟ್ವೀಟ್ ಅನ್ನ ಮಾಡಿಬಿಡ್ತಾರೆ ಸೆಪ್ಟೆಂಬರ್ 15ನೇ ತಾರೀಕು. I love Muhammad ಅನ್ನೋದು ತಪ್ಪಲ್ಲ, ಅದು ಧಾರ್ಮಿಕ ಸ್ವಾತಂತ್ರ್ಯ, ಯಾರು ಬೇಕಾದರೂ ಹೇಳಬಹುದು, ಅದಕ್ಕೆ ಹೇಗೆ ಪೊಲೀಸರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು ಅಂತ ಹೇಳಿ ಕಾನ್ಪುರ ಪೊಲೀಸರನ್ನ ಟ್ಯಾಗ್ ಮಾಡಿ ಒಂದು ಟ್ವೀಟ್ ಅನ್ನ ಮಾಡಿಬಿಡ್ತಾರೆ. ಅಸಾದುದ್ದೀನ್ ಓವೈಸಿ ಟ್ವೀಟ್ ಮಾಡ್ತಾ ಇದ್ದ ಹಾಗೆ ಕೇವಲ ಉತ್ತರ ಪ್ರದೇಶಕ್ಕೆ ಸೀಮಿತ ಆಗಿದ್ದಂಥ ಈ ವಿಚಾರ ರಾಷ್ಟ್ರವ್ಯಾಪಿ ಸ್ಪ್ರೆಡ್ ಆಗೋದಕ್ಕೆ ಶುರುವಾಗುತ್ತೆ, ರಾಜಕೀಯ ರೂಪವನ್ನು ಕೂಡ ಪಡೆದುಕೊಳ್ಳುತ್ತೆ. ಉತ್ತರ ಪ್ರದೇಶದಿಂದ ಪಕ್ಕದ ಉತ್ತರಾಖಂಡ್ಗೆ ಸ್ಪ್ರೆಡ್ ಆಗುತ್ತೆ, ಅಲ್ಲಿ ಜೋರಾದಂಥ ಗಲಾಟೆ ಅಂಥದ್ದೆಲ್ಲವೂ ಕೂಡ ಆಗುತ್ತೆ, ನೂರಾರು ಮಂದಿಯ ವಿರುದ್ಧ ದೂರು ದಾಖಲಾಗುತ್ತೆ, FIR ಆಗುತ್ತೆ, ಇಂಥದ್ದೆಲ್ಲವೂ ಕೂಡ ಅಲ್ಲಿ ಆಗಿ ಹೋಗಿಬಿಡುತ್ತೆ. ಉತ್ತರಾಖಂಡಕ್ಕೆ ಮಾತ್ರ ಸೀಮಿತ ಆಗೋದಿಲ್ಲ, ಅದಾದ ಬಳಿಕ ಗುಜರಾತು, ಅದೇ ರೀತಿಯಾಗಿ ಅಲ್ಲಿ ಅಕ್ಕಪಕ್ಕದ ಒಂದಷ್ಟು ರಾಜ್ಯಗಳಿಗೆ, ಮಹಾರಾಷ್ಟ್ರಕ್ಕೆ, ಈ ಕಡೆ ಬರ್ತಾ ಇದ್ದ ಹಾಗೆ ಸೌತ್ನ ತೆಲಂಗಾಣಕ್ಕೂ ಕೂಡ ಇದು ಸ್ಪ್ರೆಡ್ ಆಗಿ ಬಿಡುತ್ತೆ. ನಿರಂತರವಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಪ್ರತಿಭಟನೆಯನ್ನ ಆರಂಭಿಸಿ ಬಿಡ್ತಾರೆ. ಈ I love Muhammad ಎನ್ನುವಂಥ ಬ್ಯಾನರ್ ಅನ್ನ ಇಟ್ಕೊಂಡು ಒಂದಷ್ಟು ಕಡೆಗಳಲ್ಲಿ ಪ್ರತಿಭಟನೆ, ಆಕ್ರೋಶ ಅಂಥದ್ದೆಲ್ಲವೂ ಕೂಡ ಶುರು ಮಾಡಿಬಿಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದೇ ವಿಚಾರ ಟ್ರೆಂಡ್ ಆಗೋದಕ್ಕೆ ಶುರುವಾಗುತ್ತೆ. ಒಂದಷ್ಟು ರಾಜಕೀಯವಾಗಿಯೂ ಕೂಡ ವಾಗ್ಯುದ್ಧ ಇಂಥದ್ದೆಲ್ಲವೂ ಕೂಡ ಆರಂಭ ಆಗುತ್ತೆ. ಇದರ ನಡುವೆ ಉತ್ತರ ಪ್ರದೇಶದ ವಾರಣಾಸಿ ಸೇರಿದಂತೆ ಒಂದಷ್ಟು ಕಡೆಗಳಲ್ಲಿ I love Mahadev ಅಂತ ಹೇಳಿ ಅದಾದ ಬಳಿಕ ಪೋಸ್ಟರ್ ಪ್ರದರ್ಶನ ಅಂಥದ್ದೆಲ್ಲವೂ ಕೂಡ ಆರಂಭ ಆಗಿಬಿಡುತ್ತೆ. ಇದು ಒಂದು ಹಂತಕ್ಕೆ ಇಲ್ಲಿ ಆಯ್ತಾ. ಅದಾದ ನಂತರ ಈ ಗಲಾಟೆ ಇನ್ನಷ್ಟು ಜೋರಾಗಿದ್ದೆಲ್ಲಿ ಅಂದ್ರೆ ಬರೇಲಿಯಲ್ಲಿ. ಅಲ್ಲಿ ಏನ್ ಮಾಡಿರ್ತಾರೆ, ಓರ್ವ ಧಾರ್ಮಿಕ ಮುಖಂಡ, ಮುಸ್ಲಿಂ ಸಮುದಾಯ ಧಾರ್ಮಿಕ ಮುಖಂಡ ಒಂದು ಪ್ರತಿಭಟನೆಗೆ ಕರೆ ಕೊಟ್ಟಿರ್ತಾರೆ. ಈ ಎಲ್ಲದನ್ನು ಕೂಡ ಖಂಡಿಸಬೇಕು ಅಂತ ಹೇಳಿ ಒಂದು ದೊಡ್ಡ ಮೈದಾನದಲ್ಲಿ ಪ್ರತಿಭಟನೆ ಕರೆ ಕೊಡಲಾಗಿರುತ್ತೆ. ಸಾಕಷ್ಟು ಮಂದಿ ಆ ಪ್ರತಿಭಟನೆಯಲ್ಲಿ ನೆರೆದಿರ್ತಾರೆ. ನೆರೆದಿದ್ದಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಪೊಲೀಸರು ಏನು ಮಾಡಿಬಿಡ್ತಾರೆ, ಅನುಮತಿಯನ್ನು ನಿರಾಕರಿಸಿಬಿಡ್ತಾರೆ. ನಾವು ಯಾವುದೇ ಕಾರಣಕ್ಕೂ ಅನುಮತಿಯನ್ನು ಕೊಡೋದಿಲ್ಲ ಅಂತೇಳಿ ಅನುಮತಿಯನ್ನು ನಿರಾಕರಣೆ ಮಾಡಿಬಿಡ್ತಾರೆ. ಕೊನೆಯ ಕ್ಷಣದಲ್ಲಿ ಆ ಪ್ರತಿಭಟನೆ ಕ್ಯಾನ್ಸಲ್ ಆಗುತ್ತೆ ಅಥವಾ ಮುಂದೂಡಿಕೆಯನ್ನು ಮಾಡಲಾಗುತ್ತೆ. ಅಷ್ಟೊತ್ತಿಗಾಗಲೇ ಸಾಕಷ್ಟು ಜನ ಅಲ್ಲಿ ಸೇರಿರ್ತಾರೆ. ಅಲ್ಲಿ ಸೇರಿದ್ದಂಥ ಒಂದು ಗುಂಪು ಪೊಲೀಸ್ ಠಾಣೆಯ ಮೇಲೆ ಅಥವಾ ಅಕ್ಕಪಕ್ಕ ಬೇರೆ ಬೇರೆ ಕಡೆಗಳಲ್ಲಿ ಕಲ್ಲು ತೂರಾಟವನ್ನು ಆರಂಭಿಸಿ ಬಿಡ್ತಾರೆ. ಕಲ್ಲು ತೂರಾಟ ಆರಂಭಿಸ್ತಾ ಇದ್ದ ಹಾಗೆ ಪರಿಸ್ಥಿತಿ ಉದ್ವಿಗ್ನ ಆಗೋದಿಕ್ಕೆ ಶುರುವಾಗುತ್ತೆ. ಪೊಲೀಸರು ಕೂಡ ಲಾಠಿ ಚಾರ್ಜ್ ಅನ್ನ ಆರಂಭಿಸಿ ಬಿಡ್ತಾರೆ. ತಕ್ಷಣವೇ ಪ್ರತಿಭಟನಾಕಾರರು ಹಾಗೆ ಪೊಲೀಸರ ನಡುವೆ ಅಲ್ಲಿ ಸಂಘರ್ಷ ಆರಂಭ ಆಗಿಬಿಡುತ್ತೆ. ನೋಡ್ತಾ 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 ಇದ್ದ ಹಾಗೆ ಪ್ರತಿಭಟನೆಯಲ್ಲಿ ತೀವ್ರ ಸ್ವರೂಪವನ್ನು ಪಡೀತು. ಸಂಘರ್ಷವೂ ಕೂಡ ಜಾಸ್ತಿ ಆಗೋದಕ್ಕೆ ಶುರುವಾಯಿತು. ಪೊಲೀಸರು ಕೂಡ ತಮ್ಮ ಲಾಠಿ ಚಾರ್ಜ್ ಅನ್ನ ಜೋರು ಮಾಡಿ ಬಿಡ್ತಾರೆ. ಒಟ್ಟಾರೆಯಾಗಿ ಒಂದು ದೊಡ್ಡ ಮಟ್ಟಿಗಿನ ಗಲಾಟೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬರೇಲಿಯಲ್ಲಿ ಆಗಬಿಡುತ್ತೆ. ಅದಷ್ಟಕ್ಕೆ ಸೀಮಿತ ಆಗಿಲ್ಲ. ಅದಾದ ಬಳಿಕ ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗ್ತಾ ಇದೆ. ಇದನ್ನು ಯಾವ್ಯಾವ ರೂಪವನ್ನು ಪಡೆದುಕೊಳ್ಳುತ್ತೋ ಗೊತ್ತಿಲ್ಲ. ಇನ್ನು ನಮ್ಮ ಕರ್ನಾಟಕದ ವಿಚಾರಕ್ಕೆ ಬರೋದಾದ್ರೆ ದಾವಣಗೆರೆಯಲ್ಲೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಲಾಟೆ ಆಗಿದೆ. ದಾವಣಗೆರೆಯ ಬೇತೂರು ರಸ್ತೆಯ ಕಾರ್ಲ್ಮಾರ್ಕ್ಸ್ ರಸ್ತೆಯಲ್ಲಿ I love Muhammad ಎನ್ನುವಂಥ ಬ್ಯಾನರ್ ಅನ್ನು ಹಾಕಲಾಗಿತ್ತು. ಅದನ್ನು ಒಂದಷ್ಟು ಜನ ಅಲ್ಲೂ ಕೂಡ ಪ್ರಶ್ನೆಯನ್ನ ಮಾಡ್ತಾರೆ. ಪೊಲೀಸರು ಕೂಡ ಅದಕ್ಕೆ ಅವಕಾಶವನ್ನ ಮಾಡಿಕೊಡೋದಿಲ್ಲ. ಆಗ ಅಲ್ಲಿ ಒಂದಷ್ಟು ಮನೆಗಳ ಮೇಲೆ ಕಲ್ಲು ತೂರಾಟವನ್ನ ಮಾಡಲಾಗಿದೆ ಎನ್ನುವಂಥ ಆರೋಪವನ್ನು ಮಾಡಲಾಗ್ತಾ ಇದೆ. ಆದ್ರೆ ಇನ್ನೊಂದು ವರ್ಗ ಹೇಳೋದೇನಪ್ಪಾ ಅಂದ್ರೆ ಕಲ್ಲು ತೂರಾಟ ಅಂತದೇನೂ ಕೂಡ ಆಗಿಲ್ಲ, ಸುಳ್ಳು ಹೇಳಲಾಗ್ತಿದೆ ಎನ್ನುವ ರೀತಿಯಲ್ಲೂ ಕೂಡ ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಅವತ್ತು ಕೂಡ ಎರಡು ಸಮುದಾಯದ ನಡುವೆ ಸಣ್ಣದಾಗಿ ಒಂದು ಸಂಘರ್ಷ ಅಥವಾ ಗಲಾಟೆ ಅಂಥದ್ದೆಲ್ಲವೂ ಕೂಡ ಆಯಿತು. ದೂರು ಪ್ರತಿದೂರು ಕೂಡ ದಾಖಲಾಗಿದೆ. ಶಾಂತವಾಗಿದ್ದಂಥ ಆ ಭಾಗದಲ್ಲಿಯೂ ಕೂಡ ಸಣ್ಣದಾಗಿ ಇದೀಗ ಪರಸ್ಪರರ ನಡುವೆ, ಎರಡು ಸಮುದಾಯದ ನಡುವೆ ಮುನಿಸು, ಕೋಪತಾಪ ಅಂಥದ್ದೆಲ್ಲವೂ ಕೂಡ ಆರಂಭ ಆಗಿದೆ. ಒಟ್ಟಾರೆಯಾಗಿ ಉತ್ತರ ಪ್ರದೇಶದ ಕಾನ್ಪುರ್ನ ರಾವತ್ಪುರ ಎನ್ನುವಂಥ ಒಂದು ಸಣ್ಣ ಭಾಗದಲ್ಲಿ ಶುರುವಾದಂಥ I love Muhammad ಎನ್ನುವಂಥ ಬ್ಯಾನರ್ ಪ್ರದರ್ಶನದ ಗಲಾಟೆ ಇದೀಗ ಬೇರೆ ಬೇರೆ ರಾಜ್ಯಗಳಿಗೆ ಸ್ಪ್ರೆಡ್ ಆಗಿ ಅಂತಿಮವಾಗಿ ಇದೀಗ ನಮ್ಮ ಕರ್ನಾಟಕ ಕೂಡ ಎಂಟ್ರಿ ಕೊಟ್ಟಿದೆ. ನಮ್ಮಲ್ಲಿ ಬೇರೆ ಯಾವ ವಿಚಾರಗಳು ಕೂಡ ಇಷ್ಟು ಬೇಗ ಸ್ಪ್ರೆಡ್ ಆಗೋದಿಲ್ಲ. ಈ ಧಾರ್ಮಿಕತೆ ಅಂತ ವಿಚಾರ ಬರ್ತಾ ಇದ್ದ ಹಾಗೆ ಅದು ಯಾವುದೇ ಸಮುದಾಯದವ್ರು ಬೇಕಾದರೂ ಆಗಿರಲಿ, ಅದು ಸ್ಪ್ರೆಡ್ ಆಗ್ತಾ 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 ಯಾವ ಹಂತಕ್ಕೆ ಬೇಕಾದರೂ ಹೋಗಿಬಿಡುತ್ತೆ. ಒಟ್ಟಾರೆಯಾಗಿ ಈ ವಿಚಾರ ಬಹಳ ಚರ್ಚೆಯಲ್ಲಿದೆ. ಮುಸ್ಲಿಂ ಸಮುದಾಯದವ್ರು ಕೇಳೋದೇನಪ್ಪ ಅಂದ್ರೆ I love Muhammad ಅಂತ ನಾವು ಹೇಳಿದ್ರೆ ತಪ್ಪೇನು, ನಾವು ಪ್ರವಾದಿ ಮೊಹಮ್ಮದನ್ನ ಪ್ರೀತಿಸ್ತೀವಿ, ಆ ಕಾರಣಕ್ಕಾಗಿ ಪ್ರದರ್ಶನ ಮಾಡಿದ್ವಿ ಎನ್ನುವ ರೀತಿಯಲ್ಲಿ. ಅದಕ್ಕೆ ಹಿಂದೂ ಸಮುದಾಯದವರ ವಾದ ಏನಪ್ಪ ಅಂದ್ರೆ, ನಿಮ್ಮ I love Muhammad ಅಂತ ಇದ್ರೆ ಅದನ್ನ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ, ಅದನ್ನು ಪ್ರದರ್ಶನ ಮಾಡಿ, ಇನ್ನೊಂದು ಸಮುದಾಯದವ್ರನ್ನ ಯಾಕೆ ಪ್ರಚೋದಿಸ್ತೀರಿ, ಯಾಕೆ ಕೆಣಕ್ತೀರಿ, ಶಾಂತಿಯುತವಾಗಿದ್ದಂಥ ಒಂದು ಪ್ರದೇಶವನ್ನ ಯಾಕೆ ಅದನ್ನ ಬೇರೆ ರೂಪವನ್ನು ಕೊಡ್ತೀರಿ ಅನ್ನೋ ರೀತಿಯಲ್ಲಿ ಇವರು ಕೂಡ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಒಟ್ಟಾರೆ ಈ ಹಂತಕ್ಕೆ ಬಂದು ನಿಂತ್ಕೊಂಡಿದೆ. ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.